ಸ್ವಾಮಿಯವರು ಮತ್ತೆ ನಮ್ಮ ಜೊತೆಗೇನೆ ಅನೇಕ ದಲಿತ ನಾಯಕರು, ಮಹೇಶ್ ಅವರು ಮಾಜಿ ಮಂತ್ರಿಗಳು, ದಲಿತ ಸಂಘರ್ಷ ಸಮಯ ಸಮಿತಿಯಲ್ಲಿ ಇದ್ದವರು, ವೆಂಕಟಸ್ವಾಮಿ ಅವರು, ನಾವೆಲ್ಲ ಸೇರಿ ಸಮಯ ಸಮಿತಿ ಮಾಡಿದರು. ನಲವತ್ತು ವರ್ಷದ ಹೋರಾಟ ಮಾಡ್ತಾ ಇದ್ದೇವೆ. ವೆಂಕಟಸ್ವಾಮಿ ಅವರು ಎಲ್ಲೂ ಕೂಡ ನಿದ್ದೆ ಮಾಡಲ್ಲ. ಒಂದು ಅನ್ಯಾಯ ಆಯ್ತು ಅಂದ್ರೆ ನಿದ್ದೆನೇ ಮಾಡಲ್ಲ ಅವರು. ಪಕ್ಷನೂ ಬೇಡ, ಎಂತವ್ದು ಬೇಡ, ಅಂಬೇಡ್ಕರ್ ಸಿದ್ಧಾಂತ ಬಡವರ ಸಿದ್ಧಾಂತನೇ ಅವ್ರದ್ದಾಗಿತ್ತು. ಆ ಕಾರಣಕ್ಕಾಗಿ ಇವತ್ತು ಕಾರ್ಯಕ್ರಮ ರೂಪ ರೂಪುಗೊಂಡಿದೆ. ಒಂದಂತೂ ನಾವ್ ಹೇಳ್ತಾ ಇದ್ದೇವೆ, ಸಿದ್ದರಾಮಯ್ಯನವರು ಕಳೆದ ಚುನಾವಣೆಯಲ್ಲಿ ದಲಿತರಿಗೆ ಭಾರಿ ಅನ್ಯಾಯ ಆಗಿದೆ, ದಲಿತರ ಉದ್ಧಾರಕ, ದಲಿತರು ನಾನು ಇಲ್ಲ ಹೋದ್ರೆ ದಲಿತರು ಉದ್ಧಾರ ಆಗೋದಿಲ್ಲ, ನೀವೆಲ್ಲರೂ ಕೂಡ ದಲಿತರು ಓಟ್ ಹಾಕ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಕಾಡಿ ಬೇಡಿ ಕಣ್ಣೀರು ಸುರಿಸಿ ಮುಖ್ಯಮಂತ್ರಿ ಆದ್ರು. ಮುಖ್ಯಮಂತ್ರಿ ಆದ ಎರಡೇ ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ, ಎಸ್ ಸಿ ಎಸ್ ಅನುದಾನವನ್ನ ನುಂಗಿ ನೀರು ಕುಡಿದು ಗ್ಯಾರಂಟಿಗೆ ಹಾಕಿದ್ರು. ಇನ್ನೂ ಹಾಕ್ಬೇಕಾ? ಈ ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಕರ್ನಾಟಕ ರಾಜ್ಯದಲ್ಲಿ ನೀಲಿ ಸೈನ್ಯ ಇದೆ, ನೀಲಿ ಸಮುದ್ರ ಇದೆ, ನೀಲಿ ಸಾಗರಗಳಿದಾವೆ. ಯಾವ ಮೂಲೆಯಲ್ಲಿ ಯಾವ ರೀತಿ ಹೇಳ್ತದೋ ಗೊತ್ತಿಲ್ಲ. ಸಿದ್ದರಾಮಯ್ಯನವರೇ, ಎಚ್ಚೆತ್ಕೊಳ್ಳಿ. ಎಚ್ಚೆತ್ಕೊಳ್ಳದೆ ಹೋದ್ರೆ ನಿಮ್ ಸರ್ಕಾರಕ್ಕೆ ಆಪತ್ತು ಕಟ್ಟಿಟ್ಟು ಬುತ್ತಿ. ದಲಿತರ ಹಣ ದುರ್ಬಳಕೆ ಮಾಡಬೇಡಿ. ದಲಿತರು ಯಾರು ಅಸಹಾಯಕರಲ್ಲ, ದಲಿತರು ಎಲ್ಲರೂ ಸ್ವಾಭಿಮಾನಿಗಳು, ದಲಿತರೇ ಅಲ್ಲ ಸ್ವಾಭಿಮಾನಿಗಳು. ಆ ಕಾರಣಕ್ಕೆ ನಾವು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾಳಿನ ಒಂದು ನಿಮ್ಮ ಬಜೆಟ್ ಅಧಿವೇಶನದಲ್ಲಿ ಏನ್ ಎರಡು ವರ್ಷದಿಂದ ಇಪ್ಪತ್ತೈದು ಸಾವಿರ ಕೋಟಿ ತಗೊಂಡಿದ್ದೀರಿ, ಜೊತೆಗೆ ನಾಳೆ ಏನ್ ಮೂವತ್ತು ಸಾವಿರ ಕೋಟಿ ಅನುದಾನ ಇಡ್ತಾ ಇದ್ದೀರಿ, ಈ ಹಣವನ್ನ ನೀವು ರಿಸರ್ವ್ ಮಾಡಿ ಇಡ್ಲೇಬೇಕು. ಇಡ್ಲಿಲ್ಲ ಅಂದ್ರೆ ಈ ಕಾರ್ಯಕ್ರಮ ಇನ್ನು ಬೃಹತ್ತಾಗಿ ಹೋಗ್ತಾ ಇರ್ತದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಐವತ್ತರ ದಶಕದಲ್ಲಿ ಹಿಂದೂ ಕೋಡ್ ಬಿಲ್ ಮಂಡನೆ ಮಾಡಂತ ಪರಿಸ್ಥಿತಿಯಲ್ಲಿ ನೆಹರು ಗೌರ್ಮೆಂಟ್ ಅಲ್ಲಿ ಅದನ್ನು ನಿರಾಕರಿಸಿದಾಗ ರಾಜೀನಾಮೆ ಬಿಸಾಕಿ ಬಂದ್ರು. ಇವತ್ತು ಅಲ್ಲಿರ್ತಕ್ಕಂಥ ಶಾಸಕರು, ಮಂತ್ರಿಗಳು ಯಾಕೆ ಮೌನವಾಗಿದ್ದಾರೆ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಇವತ್ತು ನಮ್ಮ ಬಿಜೆಪಿಯ ಸ್ನೇಹಿತರು ನಾರಾಯಣ ಶರವತ್ ನಾರಾಯಣ ಸ್ವಾಮಿ ಇರ್ಬೋದು, ಮತ್ತೆ ನಮ್ಮ ಮಹೇಶ್ ಅವರು ಇರ್ಬೋದು, ವೆಂಕಟಸ್ವಾಮಿ ಇರ್ಬೋದು, ಬಿಜೆಪಿ ಅನೇಕ ನಾಯಕರುಗಳಿರ್ಬೋದು, ದಲಿತ ಸಂಘಟನೆಗಳ ನಾಯಕರು ಇರ್ಬೋದು, ಇವತ್ತು ನಾವು ಮಾತಾಡೋಂಥ ಪರಿಸ್ಥಿತಿ ಬಂದಿದೆ. ನಮ್ಮ ಹಕ್ಕುಗಳ ಬಗ್ಗೆ ನಾವು ಮಾತಾಡೋಂಥ ಪರಿಸ್ಥಿತಿ ಬಂದಿದೆ. ಅವತ್ತು ಅವ್ರು ರಾಜೀನಾಮೆ ಕೊಟ್ಟಾಗ ಒಂದು ಮಾತು ಹೇಳಿದ್ರು, "The Congress is a burning house. If anybody can enter inside that party, they can burn tell" ಅಂತ ಹೇಳಿದ್ರು ಅಂಬೇಡ್ಕರ್ ಅವರು. ಅದನ್ನ ನೀವು ಸಾಬೀತು ಮಾಡ್ತಾ ಇದ್ದೀರಿ. ಇವತ್ತು ನಮ್ಮ ಹಣವನ್ನು ತಗೊಂಡು ನೀವು ಸಾಬೀತು ಮಾಡ್ತಾ ಇದೀವಿ, ಮಾಡ್ತಾ ಇದ್ದೀರಿ ನೀವು. ಬಡವರಿಗೆ ಅಕ್ರಮ ಸಕ್ರಮ ಭೂಮಿ ಕೊಡ್ಲಿಲ್ಲ. ಐದು ಲಕ್ಷ ಸೈಟ್ ಕೊಡ್ತೀವಿ ಅಂದ್ರೆ ಒಂದ್ ಒಂದ್ ಸೈಟ್ ಕೊಡ್ಲಿಲ್ಲ. ಮತ್ತೆ ನಮ್ಮ ಹಣ ಯಾವುದೇ ನಿಗಮಕ್ಕೆ ಹೋದ್ರೆ ನಮ್ಮ ಹಣ ಇಲ್ಲ. ಯಾಕೆ ಬೇರೆ ವರ್ಗದ ನಿಗಮದಲ್ಲಿ ಹಣ ನೀವು ತಗೊಳ್ಳೋದಿಲ್ಲ ಗ್ಯಾರಂಟಿಗೆ? ಯಾಕೆ ಬೇರೆ ನಿಗಮಗಳಿಂದ ಹಣ ನೀವು ತಗೊಳ್ಳೋದಿಲ್ಲ? ಬರೀ ಅಂಬೇಡ್ಕರ್ ನಿಗಮದ ವಾ- ವಾಜಿ ಅಂಬೇಡ್ಕರ್ ನಿಗಮ ತಗೋತೀರಿ, ಲಿಡ್ಕರ್ ನಿಗಮ ತಗೋತೀರಿ, ಮತ್ತೆ ಜಾಂಬವ ನಿಗಮ ತಗೊಳ್ತೀರಿ. ಬರೀ ಎಸ್ ಸಿ ಎಸ್ ಟಿ ನಿಗಮದ ದುಡ್ಡನ್ನು ಯಾಕೆ ನೀವು ತಗೊಳ್ತಾ ಇದ್ದೀರಿ? ನಿಮ್ಗೆ ಯಾರು ಕೊಟ್ಟಂತವ್ರು? ಇದು ನಡಿಬಾರ್ದು. ಇಲ್ಲ ಬಾಬಾ ಸಾಹೇಬ್ ವಾರಸುದಾರರು ನಾವು ನಾವ್ ಎಚ್ಚೆತ್ರೆ ಭಾರಿ ಕಷ್ಟ ಆಗತ್ತೆ. ನೀವು ದಯವಿಟ್ಟು ಈ ಒಂದು ನಿಮ್ಮ ಒಂದು ಈ ದಲಿತ ವಿರೋಧಿ ನೀತಿನ ಕೈ ಬಿಡದ ಹೋದ್ರೆ, ನಾರಾಯಣಸ್ವಾಮಿ ಅವ್ರು ಅವಾಗ ಹೇಳ್ತಾ ಇದ್ರು ಸರ್ಕಾರ ಕಾಲ್ ಮುರಿದೋಗಿದೆ ಅಂತ, ಮತ್ತೆ ಭಾರಿ ಕಷ್ಟಕ್ಕೆ ಬರ್ತದೆ. ಆ ಕಾರಣಕ್ಕಾಗಿ ನೀವು ನಮ್ಮ ಹಣವನ್ನು ಉಳಿಸ್ಬೇಕು ಅಂತ ಹೇಳ್ತಾ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಲ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಒಂದು ಘೋಷಣೆ ಹಾಕೊಂಡ್ಬಿಡಿ.
ದಯವಿಟ್ಟು ಕೇವಲ
ಜಿಂದಾಬಾದ್!
ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಎಲ್ಲಿ ನಮ್ ಧ್ವನಿನೇ ಕೇಳಿಸಲ್ಲ ಸಿದ್ದರಾಮಯ್ಯನ್ಗೆ. ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಬೇಕೇ ಬೇಕು ನಮ್ಮ ಅನುದಾನ.
ಬೇಕೇ ಬೇಕು.
ನಮ್ಮ ಅನುದಾನ.
ಬೇಕೇ ಬೇಕು.
ನಮ್ಮ ಅನುದಾನ.
ಬೇಕೇ ಬೇಕು.
ದಯವಿಟ್ಟು ಕೇವಲ ಹತ್ತು
ಜೈ ಭೀಮ್.
ಜೈ ಭೀಮ್.
ಹದಿನೈದು ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಕುತ್ಕೋಬೇಕು. ದಯವಿಟ್ಟು ಬನ್ನಿ. ಈಗ ನಮ್ಮ.